ಜಿಲ್ಲೆಯ ಜನರ ಧ್ವನಿಗೆ, ಬಡವರ ನ್ಯಾಯಕ್ಕೆ ಅಂಜಲಿ ಅವರನ್ನ ಬೆಂಬಲಿಸಿ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ Mankala Vaidya ಈ ಹೇಳಿಕೆಯನ್ನ ನೀಡಿದ್ದಾರೆ. ಸಂಸತ್ನಲ್ಲಿ ಜಿಲ್ಲೆಯ ಜನರ ಧ್ವನಿಯಾಗೋಕೆ ಕಾಂಗ್ರೆಸ್ಗೆ ಮತ ನೀಡಿ. ಸಿಲಿಂಡರ್ ದರ ನಾನೂರ ಹತ್ತು ರೂಪಾಯಿ ಇದ್ದ ಸ್ಮೃತಿ ಇರಾನಿ ರಸ್ತೆ ಮೇಲೆ ಅಡುಗೆ ಮಾಡಿದ್ರು. ಈಗ ಸಿಲಿಂಡರ್ ಬೆಲೆ ಸಾವಿರ ರೂಪಾಯಿ ದಾಟಿದೆ. ಈಗೆಲ್ಲಿದ್ದಾರೆ ಅವರು? ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳನ್ನ ಮಾರಿ ದೇಶವನ್ನ ಅತಿ ಕೆಟ್ಟ ಪರಿಸ್ಥಿತಿಗೆ ತಂದಿದ್ದಾರೆ. ದೇಶದಲ್ಲಿ ಬದಲಾವಣೆ ತರಬೇಕು ಅಂದ್ರೆ ಕಾಂಗ್ರೆಸ್ ಬರಬೇಕು ಅಂತ Mankala Vaidya ಈ ಸಂದರ್ಭದಲ್ಲಿ ಮಾತನಾಡಿದ್ದಾರೆ.
ಸಿದ್ದರಾಮಯ್ಯ ಸಾಹೇಬರಿಗೆ ಅನ್ನದಾತರು ಅನ್ನೋದು, ಈ ರಾಜ್ಯದ ಅನ್ನದಾತರು. ಯುವ ನಿಧಿ ಇರ್ಬೋದು, ಒಂದಲ್ಲಾದ್ರೂ ಒಂದು ಶಕ್ತಿ ಯೋಜನೆ ಇರ್ಬೋದು, ಯಾರಾದರೂ ಒಬ್ರು ಇದರ ಪ್ರಯೋಜನ ತಗೊಳ್ಳದೆ ಇದ್ದದ್ದು ಇಲ್ಲ, ಎಲ್ಲರಿಗೂ ಮುಡಿಸಿದ್ದೇವೆ ನಾವು. ಹಾಗಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಅದೇ ರೀತಿಯಲ್ಲಿ ಮೊದಲೇ ಹೇಗೆ ನಮ್ಮ ರಾಜ್ಯದಲ್ಲಿ ಐದು ಗ್ಯಾರಂಟಿಯನ್ನ ನಿಮ್ಗೆ ಮುಡಿಸ್ತೇವೆ ಅಂತ ಹೇಳಿದ್ರು, ಅದನ್ನ ಮುಡಿಸಿ ಮತ್ತೆ ಪುನಃ ಐದು ಗ್ಯಾರಂಟಿ ಜೊತೆಯಲ್ಲಿ ಈ ದೇಶದ ರಾಜಕಾರಣವನ್ನ ಬದಲಿಸ ಇದ್ರೆ ಮುಂದೆ ಬಹಳ ಕಷ್ಟ. ಹತ್ತು ವರ್ಷ ಈ ದೇಶದಲ್ಲಿ ಆಗದೆ ಇರುವಂತ ಅಥವಾ ಯೋಚನೆ ಮಾಡದೇ ಇರುವಂತ ಪರಿಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ. ಉದಾಹರಣೆ ಬೇಕಾದಷ್ಟು ಕೊಡ್ಬೋದು. ತಾಯಂದಿರಿಗಂತೂ ಗೊತ್ತಿದೆ, ನಾಲ್ಕುನೂರ ಹತ್ತು ರೂಪಾಯಿ ಇತ್ತು ಹತ್ತು ವರ್ಷದಿಂದ ಗ್ಯಾಸ್ ಸಿಲಿಂಡರ್, ಈಗ ಎಷ್ಟಾಗಿದೆ? ಸಾವಿರದ ನೂರ ಅರವತ್ತು ರೂಪಾಯಿ. ಈ ಪರಿಸ್ಥಿತಿ ಬರ್ತದ ಅನ್ನಲಿ ಗೊತ್ತೇ ಇಲ್ಲ, ಯೋಚನೆನೂ ಮಾಡ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಆವಾಗಿನ ಎಂ ಪಿಗಳು ಮಂತ್ರಿನೂ ಆದ್ರು ಅವರು, ಸ್ಮೃತಿ ಇರಾನಿ ಅವರು ರೋಡಲ್ಲಿ ಅಡ್ಗೆ ಮಾಡಿದ್ರು. ಗ್ಯಾಸ್ ರೇಟಿಗೆ ನಾಲ್ಕುನೂರ ಹತ್ತು ರೂಪಾಯಿ ಆಗಿದೆ, ಜನರ ಪರಿಸ್ಥಿತಿ ಗಂಭೀರ ಉಂಟು ಅಂದೇಳಿ ರೋಡಲ್ಲಿ ಹೋಗಿ ಅಡುಗೆ ಮಾಡಿದ್ರು. ಜೀವಮಾನದಲ್ಲಿ ಅವರಿಗೆ ಸೌಂಟ್ ಅಂದ್ರೆ ಗೊತ್ತಿಲ್ಲ, ಸ್ಪೂನ್ ಮತ್ತೆ ಫೋರ್ಕ್ ಬಿಟ್ರೆ ಸೌಂಟ್ ಅಂದೇಳಿ ಗೊತ್ತಿಲ್ಲ. ರೋಡಲ್ಲಿ ಹೋಗಿ ಅಡುಗೆ ಮಾಡಿದ್ರು. ಲಬ ಲಬ ಬಾಯಿ ಬಡ್ಕೊಂಡ್ರು. ನಾಲ್ಕುನೂರ ಹತ್ತು ರೂಪಾಯಿ ಆಗಿದೆ, ಬಡವರು ಕಷ್ಟದಲ್ಲಿ ಇದ್ದಾರೆ ಅಂದ್ರೆ. ಈಗ ಅಮ್ಮ ಎಲ್ಲಿದ್ದಾರೆ ಅಂದ್ರೆ ಗೊತ್ತಿಲ್ಲ. ಸಾವಿರದ ನೂರ ಅರವತ್ತು ರೂಪಾಯಿ ಆಗಿದೆ. ಇದು ಯೋಚನೆನೂ ಮಾಡ್ಲಿಲ್ಲ. ಯಾಕೆಂದ್ರೆ ಅವ್ರು ಬಡ್ಕೊಂತ ಇದ್ದಿದ್ದು, ಅವರೇ ಬಂದು ಒಂದ್ ಸಾವಿರದ ನೂರ ಅರವತ್ತು ರೂಪಾಯಿ ಮಾಡ್ತಾರ ಅಂದ್ರೆ ಯೋಚನೆನೂ ಮಾಡ್ಲಿಲ್ಲ. ಎಪ್ಪತ್ತು ರೂಪಾಯಿ ಇತ್ತು ಪೆಟ್ರೋಲಿಗೆ ಹತ್ತು ವರ್ಷದ ಹಿಂದೆ. ಯಡಿಯೂರಪ್ಪ ಅವ್ರು ಸೈಕಲ್ ಹೊಡೆದ್ರು, ಬಡವರು ಗಾಡಿ ಓಡಿಸುವಂಗಿಲ್ಲ, ಪರಿಸ್ಥಿತಿ ಗಂಭೀರ ಆಗಿದೆ.
ಯೋಚನೆನೂ ಮಾಡಲಿಲ್ಲ ನಾವು. ನೂರ ಐದು ರೂಪಾಯಿ ಆಗಿದೆ ಈಗ ಡೀಸೆಲ್ ರೇಟ್, ನೂರು ರೂಪಾಯಿಗೆ ಹೋಗ್ಬಿಟ್ಟಿದೆ. ಇಂಥ ಕೆಟ್ಟ ಪರಿಸ್ಥಿತಿಗೆ ಈ ದೇಶ ತಂದಿಟ್ಟಿದ್ದಾರೆ. ಯಾವುದೂ ಇಡ್ಲಿಲ್ಲ. ಬಿ ಎಸ್ ಎನ್ ಎಲ್ ಮಾರರು, ಪೋರ್ಟ್ ಮಾರಿದ್ರು. ಈಗ ಮತ್ತೆ ಏನು ಮೂವತ್ತಾರು ಏನು ನಮ್ಮ ಶಿಕ್ಷಣ ಸಂಸ್ಥೆ ಇತ್ತು, ನಾವು ಏನು ಗಡಿ ಕಾಯುವವರಿಗೆ ಟ್ರೈನಿಂಗ್ ಕೊಡ್ತಾ ಇದ್ರು, ಆ ಆ ಸ್ಕೂಲನ್ನು ಇವತ್ತೇ ಬೇರೆಯವ್ರಿಗೆ ಕೊಡ್ಬೇಕು ಅನ್ನಿದ್ದೆ ನಿರ್ಧಾರ ಆಗೋಗಿದೆ. ಏನೋ ಬಡವ್ರ ಮಕ್ಕಳು ಹೋಗಿ ಸರ್ಕಾರದಿಂದನೇ ಟ್ರೈನಿಂಗ್ ತಗೊಂಡು ಮಿಲಿಟರಿ ಅಥವಾ ಬೇರೆ ಬೇರೆ ಇಲಾಖೆಗೆ ಸೆಲೆಕ್ಷನ್ ಆಗ್ತಿದ್ರು, ಅಲ್ಲಿಗೆ ಬಂದು ಮುಟ್ಟಿದ್ದಾರೆ ಈಗ. ಅಂದ್ರೆ ಯೋಚನೆ ಮಾಡಿ, ಯಾವುದು ಬಿಡೋದಿಲ್ಲ. ರೋಡ್ ಮಾರಿದ್ರು, ಪೋರ್ಟ್ ಮಾರಿದ್ರು, ಏರ್ಪೋರ್ಟ್ ಮಾರಿದ್ರು, ಬಿ ಎಸ್ ಎನ್ ಎಲ್ ಮಾರಿದ್ರು. ಹಾಗಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಈ ಎಲೆಕ್ಷನ್ ನಾವು ಗೆಲ್ಲೇಬೇಕು. ಸಾಮಾನ್ಯ ಜನರಿಗೆ, ಬಡವರಿಗೆ ಅನುಕೂಲ ಆಗ್ಬೇಕು ಅಂದ್ರೆ ನಾವು ಗೆಲ್ಬೇಕು. ಈಗ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅತಿಕ್ರಮಣದಾರರಿದ್ದಾರೆ, ನಿಮ್ಗೆಲ್ಲ ಗೊತ್ತಿದೆ. ಎರಡ್ ಸಾವಿರದ ಐದು ಆರರಲ್ಲಿ ಮನಮೋಹನ್ ಸಿಂಗ್ ಸರ್ಕಾರ ಆದೇಶ ಮಾಡಿತು, ಯಾರು ಅತಿ ಫಾರೆಸ್ಟ್ ಅತಿಕ್ರಮಣದಲ್ಲಿ ಇದ್ದಾರೆ ಅವರಿಗೆ ಹಕ್ಕುಪತ್ರ ಕೊಡಬೇಕು, ಅವರು ನೆಮ್ಮದಿಯಿಂದ ಜೀವನ ಮಾಡಬೇಕು ಅನ್ನೋದು. ಎರಡ್ ಸಾವಿರದ ಹದಿಮೂರವರೆಗೆ ಇವರು ಏನೂ ಮಾಡಲಿಲ್ಲ. ನಾವು ಬಂದ ಮೇಲೆ ಪ್ರತಿಯೊಬ್ಬರಿಗೆ ಜಿ ಪಿ ಎಸ್ ಮಾಡಿ ಕೆಲವರಿಗೆ ಹಕ್ಕುಪತ್ರ ಕೊಡ್ಲಿಕ್ಕೆ ಸಾಧ್ಯ ಆಯಿತು. ದೊಡ್ಡ ಪ್ರಮಾಣದಲ್ಲಿ ಈ ಜಿಲ್ಲೆಯಲ್ಲಿ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಕುಟುಂಬ ಇದೆ. ಒಂದ್ ದಿನ ಪಾರ್ಲಿಮೆಂಟ್ ಅಲ್ಲಿ ಈ ಈ ವಿಷಯ ಮಾತಾಡ್ಲಿಲ್ಲ. ಒಂದ್ ದಿನ ಹೋಗ್ಲಿ, ಈ ಜಿಲ್ಲೆಯ ವಿಷಯ ಮೂವತ್ತು ವರ್ಷದಲ್ಲಿ ಒಂದ್ ದಿನ karavara ಜಿಲ್ಲೆ ಇದೆ ಅಂತ ಮಾತಾಡಿದ್ರೆ ಬೇಜಾರಿಲ್ಲ ಪಾರ್ಲಿಮೆಂಟ್ ಅಲ್ಲಿ. ಅಂತ ಕೆಟ್ಟ ಪರಿಸ್ಥಿತಿಗೆ ಈ ಜಿಲ್ಲೆ ತಂದಿಟ್ಟಿದ್ದಾರೆ. ಒಂದ್ ಕಡೆ ಹೋದ್ರೆ ಸಿ ಆರ್ ಜೆಡ್, ಇನ್ನೊಂದ್ ಕಡೆ ಅರಣ್ಯ, ಇನ್ನೊಂದ್ ಕಡೆ ನ್ಯಾಷನಲ್ ಹೈವೇ, ಇನ್ನೊಂದ್ ಕಡೆ ಕೊಂಕಣ್ ರೈಲ್ವೆ, ಇನ್ನೊಂದ್ ಕಡೆ ಪಶ್ಚಿಮ ಘಟ್ಟ. ಇದೆಲ್ಲದು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಆಗುವಂಥದ್ದು, ಇದು ಇಲ್ಲಿ ನಮ್ಮ ಸ್ಟೇಟ್ ಅಲ್ಲಿ ಆಗುವಂಥದ್ದಲ್ಲ. ಇದಕ್ಕೆಲ್ಲ ಒಂದು ಇತಿಹಾಸ ಸೃಷ್ಟಿ ಆಗ್ತದೆ, ಸಾಮಾನ್ಯ ಜನಕ್ಕೆ, ಬಡವರಿಗೆ ನ್ಯಾಯ ಸಿಗ್ತದೆ. ನಿಮ್ಮೆಲ್ಲರ ಧ್ವನಿಯಾಗಿ ಪಾರ್ಲಿಮೆಂಟ್ ಅಲ್ಲಿ ಹೋಗಿ ಮಾತಾಡೋದಷ್ಟೇ ಅಲ್ಲ, ಆ ಕೆಲಸ ಮಾಡ್ಕೊಳ್ಳೋ ಬರುವಂತ ಒಳ್ಳೆ ಅಭ್ಯರ್ಥಿ ನಮ್ಗೆ ಸಿಕ್ಕಿದ್ದಾರೆ. ನಮ್ಗೆ ಸಹಾಯ ಸಹಕಾರ ಮಾಡಿ. ನೀವು ಬರೀ ಬಂದು ನನ್ನ ಹತ್ರ ಹಕ್ಕುಪತ್ರ ಕೊಡಿ ಅಂದ್ರೆ ಕೊಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ.
ಇದಕ್ಕೆ ಒಂದು ಅಂತ್ಯ ಮಾಡಲೇಬೇಕು ಅಂತೇಳಿ ನಾವೆಲ್ಲರೂ ತೀರ್ಮಾನ ಮಾಡಿದ್ದೇವೆ. ಇದೆಲ್ಲದಕ್ಕೂ ಒಂದು ಅಂತಿಮವಾಗಿ ಒಂದು ನ್ಯಾಯ ಸಿಗ್ತದೆ ಸಾಮಾನ್ಯ ಜನಕ್ಕೆ, ಬಡವರಿಗೆ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾರು ಅತಿಕ್ರಮಣದಾರರು? ಬಡವರು. ಉಳ್ಳವರು ಯಾರು ಅತಿಕ್ರಮಣದಾರರಾಗುವುದಿಲ್ಲ. ಸಮುದ್ರ ಸೈಡ್ ಇರುವವರು ಯಾರು? ಮೀನುಗಾರರು. ಅಥವಾ ಅಲ್ಲಿ ಏನಾದ್ರೂ ಮಾಡ್ಲಿಕ್ಕೆ ಉದ್ದಿಮೆ ಮಾಡಬೇಕು ಅಂದ್ರೂ ಸಿ ಆರ್ ಜೆಡ್ ಪ್ರಾಬ್ಲಮ್. ಹಾಗಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನಮ್ಮ ಧ್ವನಿ ಹಾಕ್ತಾರೆ, ಇದೆಲ್ಲದಕ್ಕೂ ಅಂತ್ಯ ಆಗ್ತದೆ, ನಿಮ್ಗೆ ನ್ಯಾಯ ಸಿಗ್ತದೆ, ನೀವು ನಮ್ಮ ಜೊತೆ ನಿಲ್ಲಿ ಅಂದೇಳಿ ನಿಮ್ಗೆ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ, ಬಹಳ ಸಮಯ ಆಗಿದೆ, ದಯವಿಟ್ಟು ಕ್ಷಮಿಸಿ.